ಮನೆ ಕಟ್ಟುವುದು ದೊಡ್ಡ ವಿಷಯವಲ್ಲ. ಮನೆ ಕಟ್ಟಿದ ನಂತರ ಅದರಲ್ಲಿ ನೆಮ್ಮದಿಯಾಗಿ ಬದುಕಬೇಕು. ನೆಮ್ಮದಿಯಾಗಿ ಬದುಕಬೇಕಂದ್ರೆ ಸಾಲ ಮಾಡದೆ ಮನೆ ಕಟ್ಟಬೇಕು. ಇದ್ದ ಹಣದಲ್ಲಿ ಸಣ್ಣದಾದ ಅತಿ ಕಡಿಮೆ ಬಜೆಟ್ನಲ್ಲಿ ಹೇಗೆ ಮನೆ ಕಟ್ಟಬಹುದು ಅಂತ ಹೇಳಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ. ಮೂರು ಸೆನ್ಸ್ ಜಾಗದಲ್ಲಿ ಒಂದು ಅರೌಂಡ್ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ ಅತಿ ಕಡಿಮೆ ಬಜೆಟ್ನಲ್ಲಿ ಒಂದು ಸುಂದರವಾದ ಮನೆ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಇದರಲ್ಲಿ ಹೆಚ್ಚಿನ ಏನು ಐಟಮ್ಸ್ಗಳೇನಿದೆ ಎಲ್ಲ ಸೆಕೆಂಡ್ ಹ್ಯಾಂಡ್ ಯೂಸ್ಡ್ ಒಳ್ಳೆ ಒಳ್ಳೆ ಐಟಮ್ಸ್ಗಳನ್ನು ಬಳಸಲಾಗಿದೆ. ಅಲ್ಲಿ ಕಾಣ್ಬೋದು ಹಂಚು, ಇದು ಬಿಸಿಲಿನ ಏನು ತಾಪ ಏನಿದೆ ಅದನ್ನು ಕಂಟ್ರೋಲ್ ಮಾಡಿ ತಂಪು ಎರಗುತ್ತೆ ಒಳಗೆ, ಅದನ್ನು ಅಲ್ಲಿ ಬಳಸಿದ್ದಾರೆ ನೋಡಿ. ಮತ್ತೆ ಸಿಮೆಂಟ್ ಶೀಟ್ ಕೂಡ ಇದೆ. ಇದರಲ್ಲಿ ಯಾವ ರೀತಿ ಒಳಗೆ ಕೋಣೆಗಳಿದೆ, ಏನೆಲ್ಲ ಬಳಸಿದ್ದಾರೆ ಎಲ್ಲವನ್ನು ಪಿನ್ ಟು ಪಿನ್ ಆಗಿ ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತೇನೆ. ಎಷ್ಟು ಖರ್ಚಾಗಿದೆ ಈ ಮನೆಗೆ ಅದು ಕೂಡ ಕೊನೆಯದಾಗಿ ಹೇಳ್ತೇನೆ, ಬನ್ನಿ. ಈಗ ನಾನು ಈ ಮನೆಯ ಸೀಟ್ ಔಟ್ನಲ್ಲಿದ್ದೇನೆ. ಅತಿ ಅವಶ್ಯವಾದಂತಹ ಸ್ಥಳ ಕೂಡ ಇದರಲ್ಲಿ ಇದೆ ನೋಡಿ. ಇದರಲ್ಲಿ ಒಂದು ಸೋಫಾ ಅಥವಾ ಏನಾದ್ರು ಚೇರ್ ಕೂಡ ಇಡ್ಬೋದು, ಒಂದು ಏರ್ಪೋರ್ಟ್ ಸೋಫಾ ಏನಿದೆ ಅದು ಕೂಡ ಇಡ್ಬೋದು. ಹಾಗೇನೆ ಇಲ್ಲಿ ಚೆನ್ನಾದಂತಹ ಒಂದು ಬೆಂಚ್ ಕೂಡ ಇಲ್ಲಿ ಮಾಡಿದ್ದಾರೆ ನೋಡಿ. ಇದರಲ್ಲೇ ಕುತ್ಕೊಳ್ಬೋದು, ಸೋಫಾ ಆಗುವ ಅವಶ್ಯಕತೆನೇ ಇಲ್ಲ, ಇದರಲ್ಲೇ ಕುತ್ಕೊಳ್ಬೋದು. ಹಾಗೆ ಆರ್ಚಿ ಇದರ ಡಿಸೈನ್ ಹೇಗಿದೆ ನೋಡಿ, ಇದು ಸ್ವಲ್ಪ ಟ್ರೆಡಿಷನಲ್ ಆಗಿದೆ, ಆದ್ರೂ ಈ ಮನೆಗೆ ಸೂಪರ್ ಆಗಿ ಕಾಣ್ತಾ ಇದೆ. ಹಾಗೇನೆ ಇಲ್ಲಿ ಒಂದು ಗೇಟ್ ಕೊಟ್ಟಿದ್ದಾರೆ, ಹಾಗೆ ಸ್ಟೆಪ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ವಿಂಡೋ ಬಂದಿದೆ ನೋಡಿ, ಇದು ಹಾಲ್ಗೆ ಬೆಳಕು ನೀಡುತ್ತೆ ಈ ವಿಂಡೋ. ನೋಡಿ, ಡೋರ್ ಏನಿದೆ ರೆಡಿಮೇಡ್ ರೆಡಿಮೇಡ್ ಡೋರ್ ಅನ್ನು ಮಾಡಿದ್ದಾರೆ. ಹಾಗೇನೆ ಸಿಮೆಂಟ್ದು ದಾರಂದ ಹಾಕಿದ್ದಾರೆ ಅಲ್ಲಿ. ಹಾಗೇನೆ ಈ ಕಿಟಕಿ ನೋಡಿ, ಇದು ಅಲ್ಯೂಮಿನಿಯಂ ಅಲ್ಲಿ ಮಾಡಿದಂಥದ್ದು, ಅಲ್ಯೂಮಿನಿಯಂ ಅಂಡ್ ಸಿಮೆಂಟ್ ದಾರಂದ. ಹಾಗೇನೆ ಇಲ್ಲಿ ಗ್ಲಾಸ್ ಮಾಡಿದ್ದಾರೆ. ನಾವು ಇನ್ನು ಆಯ್ತಾ, ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಮನೆಯ ಹಾಲ್. ಬನ್ನಿ ಸರ್, ತೋರಿಸ್ತೇನೆ ನೋಡಿ. ಚೌಕಾಕಾರದಲ್ಲಿದೆ ಈ ಮನೆಯ ಹಾಲ್. ಎರಡು ವಿಂಡೋ ಬಂದಿದೆ, ಎರಡು ಕಿಟಕಿ ಬಂದಿದೆ. ಇದರಿಂದ ತುಂಬಾ ಬೆಳಕು ಬರುತ್ತೆ ನೋಡಿ. ಕರೆಂಟ್ ಇಲ್ಲ, ಆ, ಕಾಣ್ಬೋದು ನಿಮಗೆ. ಓಕೆ, ಇದು ಓಪನ್ ಮಾಡಿದ್ರೆ ಗಾಳಿ ಬೆಳಕಿಗೆ ಯಾವ ರೀತಿಯ ಕೊರತೆ ಕೂಡ ಇಲ್ಲ. ಮೇಲ್ಗಡೆ ಶೀಟ್ ಆಯ್ತಾ, ಮೇಲ್ಗಡೆ ಬೇಕಾದ್ರೆ ಅದನ್ನು ಕವರ್ ಬೇಕಾದ್ರೆ ಮಾಡ್ಬೋದು. ಇಲ್ಲಿ ನೋಡಿ, ಇದು ಶೋಕೇಸ್, ಇದನ್ನು ತೋರಿಸ್ತೇವೆ. ಹಾಲ್ನಲ್ಲಿ ಒಂದು ಶೋಕೇಸ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ತುಂಬಾ ಅಟ್ರಾಕ್ಟಿವ್ ಆದಂತಹ ಐಟಮ್ಸ್ ಗಳನ್ನೆಲ್ಲ ಇಡ್ಬೋದು. ಹಾಗೇನೆ ಇನ್ನು ನಾವು ಎಂಟ್ರಿ ಆಗ್ತಾ ಇರುವಂತಹದ್ದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಸರ್ ಬನ್ನಿ ನೋಡಿ, ನಿಮ್ಗೆ ಕಾಣ್ಬೋದು ವಿಶಾಲವಾದಂತಹ ಮಂಚ ಇಲ್ಲಿ. ಇದು ಆಕ್ಚುಲಿ ಇದು ರೆಡಿಮೇಡ್ ಮಂಚ ಆಯ್ತಾ, ರೆಡಿಮೇಡ್ ಅಲ್ಲ, ಇಲ್ಲೇ ಮಾಡಿದ್ದು. ಆ ನೋಡಿ, ಈ ಈ ಕಲ್ಲು ಹಾಕಿ ಮಾಡಿದಂತಹ ಒಂದು ಮಂಚ ಇದು. ಆ ಇಲ್ಲಿ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ, ತುಂಬಾ ಬೆಳಕು ಬರುತ್ತೆ ನೋಡಿ.
ಇದು ಸರಿಯಾಗಿ ಸರಿಯಾಗಿ ಫಿಟ್ ಮಾಡಿಲ್ಲದ ಕಾರಣ ಕೆಳಗೆ ಬಿದ್ದಿದೆ ನೋಡಿ, ಅದು ಟೈಟ್ ಮಾಡಬೇಕಿತ್ತು. ಮೇಜರ್ ಆಗಿ ನಾವು ಗಮನಿಸಬೇಕಾದಂಥ ವಿಷಯ ಏನಂದ್ರೆ ನೆಲಕ್ಕೆ ಹಾಕಿದಂಥ ಕಾವಿ. ಇದು ಮುಂಚೆ ಆಗ್ತಾ ಇದ್ರು, ಈಗೆಲ್ಲ ಟೈಲ್ಸ್ ಬಂದ ಮೇಲೆ ಇದು ಮಾಯವಾಗ್ತಿದೆ. ಆದರೆ ಇದು ತುಂಬಾ ತಂಪು ಹಾಗೂ ಬಾಳಿಕೆ ನೀಡುವಂತ ಒಂದು ತೋರಿಸ್ತಾ ಇರುವಂತದ್ದು ಡೈನಿಂಗ್ ಹಾಲ್. ಬನ್ನಿ ಸರ್, ನೋಡಿ ಡೈನಿಂಗ್ ಹಾಲ್ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ಟೇಬಲ್ ಇನ್ನೂ ಇನ್ಸ್ಟಾಲ್ ಮಾಡಲಿಲ್ಲ. ಇಲ್ಲಿ ಒಂದು ಶೋಕೇಸ್ ಕೊಟ್ಟಿದ್ದಾರೆ. ಹಾಗೇನೆ ಕಾಣ್ಬೋದು ಒಂದು ಮಿರರ್ ಇಟ್ಟಿದ್ದಾರೆ ಇಲ್ಲಿ. ಆ ಟಿವಿ ಕೂಡ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ನೋಡಿ ಸರ್, ತೋರಿಸಿ ಸರ್. ಓಕೆ, ಈ ಡೈನಿಂಗ್ ಹಾಲ್ಗೂ ಒಂದು ವಿಂಡೋ ಬಂದಿದೆ. ಇದರಲ್ಲಿ ತುಂಬಾ ಬೆಳಕು ಒಳಗೆ, ಗಾಳಿ ಬೆಳಕೆಲ್ಲ ಒಳಗೆ ಬರಬಹುದು. ಹಾಗೆಯೇ ಇಲ್ಲಿ ಮಗಿ ಮಗುವಿಗೆ ಒಂದು ತೊಟ್ಟಿಲು ಕೂಡ ಇಲ್ಲಿ ಸೀರೆಯಲ್ಲಿ, ಇದು ಕೂಡ ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ. ಸೀರೆಯ ತೊಟ್ಟಿಲನ್ನು ಹಾಕಿದ್ದಾರೆ ನೋಡಿ. ಹಾಗೆ ಕಾಣ್ಬೋದು ಅಲ್ಲಿ ಫ್ಯಾನ್ ಇದೆ, ಕೆಳಗಡೆ ನೆಲಕ್ಕೆ ಕಾವಿ ಹಾಕಿದ್ದಾರೆ. ಓಕೆ, ನೆಕ್ಸ್ಟ್ ನಾವು ಎರಡನೇ ಬೆಡ್ರೂಮ್ ಅನ್ನು ನಿಮಗೆ ತೋರಿಸ್ತಾ ಇದ್ದೇವೆ, ಬನ್ನಿ. ಚಿಕ್ಕದಾಗಿ ಚೊಕ್ಕದಾದಂತಹ ಬೆಡ್ರೂಮ್ ನೋಡಿ. ಆ ಒಂದು ಆರು ಫೀಟ್ ಉದ್ದ, ಹಾಗೇನೆ ನಾಲ್ಕು ಫೀಟ್ ಆಗಲ್ಲ, ಇಬ್ಬರಿಗೆ ಆರಾಮವಾಗಿ ಮಲಗಬಹುದಂತಹ ಒಂದು ಬೆಡ್. ಓಕೆ, ಅಲ್ಲಿ ಹಾಗೆ ನೋಡಿ ಒಂದು ಶೋಕೇಶ್ ಕೊಟ್ಟಿದ್ದಾರೆ, ಅದರಲ್ಲಿ ಬೇಕಾದಂತಹ ಐಟಮ್ಸ್ಗಳನ್ನು ಇಡ್ಬೋದು. ಹಾಗೇನೆ ಇಲ್ಲಿ ಕೂಡ ಈ ಕೋಣೆಗೂ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ ನೋಡಿ. ಇದರಲ್ಲೂ ಬೆಳಕು ಗಾಳಿ ಬಂದೇ ಬರುತ್ತೆ ನೋಡಿ. ಹಾಗೆ ಸೀಲಿಂಗ್ ಅಲ್ಲಿ ಸ್ವಲ್ಪ ಆ ಇಂಟೀರಿಯರ್ ಒಂದು ಸ್ವಲ್ಪ ಸ್ವಲ್ಪ ಲಕ್ಸುರಿ ಟೈಪ್ ಅಲ್ಲಿ ಮಾಡಿದ್ದಾರೆ ನೋಡಿ. ಈ ಸೀಲಿಂಗ್ ಅನ್ನು ನೀವು ಬೇಕಾದ ರೀತಿಯಲ್ಲಿ ನಿಮಗೆ ಮಾಡಬಹುದು. ಹಾಗೇನೆ ಒಂದು ಕಪಾಟ್ ಇಲ್ಲಿ ಮಾಡಿದ್ದಾರೆ ನೋಡಿ. ಓಕೆ, ಇನ್ನು ನಾವು ಮನೆಯ ಮೇಜರ್ ಒಂದು ಕೋಣೆ, ಅದೇ ಕಿಚನ್ ಕೋಣೆ, ಕಿಚನ್ ರೂಮ್ ಬನ್ನಿ ತೋರಿಸ್ತೇವೆ. ಕಾಣ್ಬೋದು, ಇದು ಅತ್ಯವಶ್ಯಕವಾದಂಥ ವಿಶಾಲವಾಗಿದೆ ಆಯ್ತಾ. ಬೇಕಾದಂತಹ ಎಲ್ಲ ಸಲಕರಣೆಗಳನ್ನು ಜೋಡಿಸಿಡುವಂತಹ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ ನೋಡಿ. ಕಾಣ್ಬೋದು ಎಲ್ಲ ಆಹಾರೋತ್ಪನ್ನಗಳು, ಏನು ಹುಳಿ, ಸಕ್ಕರೆ ಇದೆಲ್ಲ ಇಡುವಂತಹ ಒಂದು ಸ್ಥಳ. ಹಾಗೇನೆ ಫ್ರಿಡ್ಜ್ ಎಲ್ಲೇ ಇಟ್ಟಿದ್ದಾರೆ. ಹಾಗೇನೆ ಕಾಣ್ತಾರೆ ಅಲ್ಲಿ ನೋಡಿ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಇಡುವಂತ ಒಂದು ರ್ಯಾಕ್ ಇಲ್ಲಿ ಮಾಡಿದ್ದಾರೆ ನೋಡಿ. ಹಾಗೇನೆ ಪ್ಲೇಟ್ ಅದು ಇದೆಲ್ಲ ಇಡುವಂತಹ ಒಂದು ಮಾಡರ್ನ್ ಇದಿದೆ ಕಪಾಟ್ ಅಂತ ಹೇಳ್ಬೋದು, ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹಾಗೇನೆ ಇಲ್ಲಿ ವಿಶೇಷ ಏನಂದ್ರೆ ಪ್ರತಿ ಕೋಣೆಗೂ ಕಿಟಕಿ ಇದೆ, ಇಲ್ಲಿ ಕೂಡ ಕಿಟಕಿ ಇಟ್ಟಿದ್ದಾರೆ ನೋಡಿ. ಹಾಗೇನೆ ವಾಶ್ ಬೇಸಿನ್ ಇದೆ, ಇದು ಕೂಡ ಫುಲ್ ಟೈಲ್ಸ್ ಅಲ್ಲಿ ಮಾಡಿದ್ದಾರೆ ನೋಡಿ. ಓಕೆ ಸರ್, ಇನ್ನು ಲಾಸ್ಟ್ ಆಗಿ ತೋರಿಸಬೇಕಾದಂಥದ್ದು ಈ ಮನೆಯ ಬಾತ್ರೂಮ್ ನೋಡಿ. ಕಾಮನ್ ಬಾತ್ರೂಮ್ ಆಯ್ತಾ, ಒಂದೇ ಬಾತ್ರೂಮ್ ಮಾಡಿದ್ದಾರೆ. ಆ, ನಾನು ಮೊದಲು ಹೇಳಿದಾಗೆ ಇಲ್ಲಿ ನೆಮ್ಮದಿ ಮುಖ್ಯ, ಆಡಂಬರಕ್ಕಿಂತ ನೆಮ್ಮದಿಗೆ ಇಲ್ಲಿ ಮಹತ್ವ ನೀಡಿದ್ದಾರೆ. ಸಾಲ ಮಾಡಿ ಅದರ ಇ ಎಂ ಐ ಕಟ್ಟಲಾಗದೆ ಒದ್ದಾಡುವಂತಹ ಆ ಪರಿಸ್ಥಿತಿಯಲ್ಲಿ ನೆಮ್ಮದಿ ಹುಡುಕ್ತಾ ಸಣ್ಣ ಇದ್ದದ್ರಲ್ಲಿ ಸಣ್ಣ ಮನೆಯನ್ನು ಕಟ್ಟಿ ಆ ಜೀವನ ನಡೆಸಬೇಕಾದಂದ್ರೆ ಈ ತರ ಒಂದು ಮನೆ ಕಟ್ಟಬೇಕು. ಸರಿ, ಒಂದು ಬಾತ್ರೂಮ್ ಅನ್ನು ತೋರಿಸಿಬಿಡಿ ಆಯ್ತಾ, ನಾನು ಜಾಸ್ತಿ ವಿವರಣೆ ಮಾಡುದಿಲ್ಲ, ಒಂದು ನೋಡ್ಕೊಳ್ಳಿ.
ಕೊನೆಯದಾಗಿ ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂತಹ ಒಂದು ಆ, ವಿಷಯ ಏನಂದ್ರೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ. ಖಂಡಿತ ಮನೆ ನೀವು ಮನೆಯನ್ನು ನೋಡಿ ನೀವು ಖುಷಿಯಾಗಿರ್ತೀರಾ. ಹಾಗೇನೆ ಮನೆ ಇಂಥ ಮನೆ ಸಾಕಪ್ಪ ಎಂಬ ಒಂದು ಆಲೋಚನೆಗೆ ನೀವು ಬಂದಿರ್ತೀರಾ. ಆದ್ರೆ ಈ ಮನೆಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೇನೆ. ಟೋಟಲ್ ಅಂದಾಜು ಒಂದು ಸಿಕ್ಸ್ ಹಂಡ್ರೆಡ್ ಆರ್ನೂರು ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಈ ಮನೆ. ಇದರಲ್ಲಿ ಮುಖ್ಯವಾಗಿ ಬಳಸಿದಂಥದ್ದು ಶೀಟ್ ಇದೆ, ಸಿಮೆಂಟ್ ಶೀಟ್ಸ್ ಇದೆ. ಅದು ನಿಮಗೆ ಬೇಕಾದ್ರೆ ಬೇರೆ ಯಾವ ಏನಾದರೂ ನಿಮಗೆ ಅಲ್ಲಿ ಯೂಸ್ ಮಾಡ್ಬೋದು. ಹಾಗೇನೆ ಹಂಚು, ಮಂಗಳೂರು ಹಂಚನ್ನು ಬಳಸಿದ್ದಾರೆ. ಸಿಮೆಂಟ್ ಹಾಲೋ ಬ್ಲಾಕ್ ಇದೆ ಈ ಸಿಟ್ ಔಟ್ ಪಕ್ಕ, ಮತ್ತೆ ಕೆಂಪು ಕಲರ್ ಯೂಸ್ ಮಾಡಿದ್ದಾರೆ. ಹಾಗೆ ನೆಲಕ್ಕೆ ಕಾವಿ ಹಾಕಿದ್ದಾರೆ. ಓಕೆ, ಸುಂದರವಾದಂತಹ ಪೇಂಟ್ ಮೂಲಕ ಮನೆಯನ್ನು ಇನ್ನಷ್ಟು ಆಕರ್ಷಕವಾಗಿ ಕಾಣುವಂತೆ ಮಾಡಿದ್ದಾರೆ. ಈ ಮನೆಗೆ ಆ, ಖರ್ಚು ಬಂದ್ಬಿಟ್ಟು ಸರಿಸುಮಾರು ಕೇವಲ ನಾಲ್ಕು ಲಕ್ಷ ರೂಪಾಯಿ. ನಾಲ್ಕು ಲಕ್ಷ ರೂಪಾಯಿ ಇದ್ರೆ ಅಥವಾ ಒಂದು ಒಂದು ಲಕ್ಷ ರೂಪಾಯಿ ಇನ್ನೂ ಹೆಚ್ಚು ಮಾಡಿದ್ರೆ, ಸೇರಿಸಿದ್ರೆ ಇದಕ್ಕಿಂತಲೂ ಕೂಡ ಭಿನ್ನವಾಗಿ ಸುಂದರವಾಗಿ ಕಟ್ಬಹುದು. ನೋಡಿ, ನಮಗೆ ಮನೆ ಇಲ್ಲ ಅಂತ ಹೇಳಿ ಟೆನ್ಷನ್ ಮಾಡಬೇಕಾಗಿಲ್ಲ. ಆ ತಿಂಗಳು ತಿಂಗಳು ಬಾಡಿಗೆ ಕೊಟ್ಟು ಯಾರ್ಯಾರೋ ಮನೆಯಲ್ಲಿ ಬೈಗುಳ ತಿಂದುಕೊಂಡು ಆ ಜೀವನ ಮಾಡೋದಕ್ಕಿಂತ ಎಲ್ಲಾದ್ರೂ ಒಂದು ಐದು ಆರು ಲಕ್ಷ ರೂಪಾಯಿ ಅರೇಂಜ್ ಮಾಡಿ ಸ್ಥಳ ಇದ್ರೆ ಆಯ್ತಾ, ಸರ್ಕಾರಿ ವತಿಯಿಂದ ಎರಡು ಮೂ ಎರಡು ಮುಕ್ಕಾಲು ಸೆನ್ಸ್ ಮೂರು ಸೆನ್ಸ್ ಅಷ್ಟು ಜಾಗ ಸಿಗುತ್ತೆ. ಅದರಲ್ಲಿ ಈ ತರದಂತಹ ಒಂದು ಮನೆ ಕಟ್ಟಿದ್ರೆ ನೆಮ್ಮದಿಯಾಗಿ ಬದುಕಬಹುದು ಎಂಬ ಒಂದು ಆ ಸಲಹೆಯನ್ನು ನಾನು ನೀಡ್ತಾ ಇದ್ದೇನೆ. ಹಾಗೇನೆ ತುಂಬಾ ಮಂದಿ ಕನಸು ಕಾಣ್ತಾ ಇರ್ಬೋದು, ತುಂಬಾ ಮಂದಿ ಲೋನ್ ಮಾಡಿ ದೊಡ್ಡ ದೊಡ್ಡ ಮನೆ ಕಟ್ಟಿರ್ಬೋದು. ಅದು ಅವರವರ ಇಚ್ಛೆಗೆ ಬಿಟ್ಟಿದ್ದು. ಇ ಎಂ ಐ ಕಟ್ಟಲು ತಾಕತ್ತಿರುವಂತವ್ರು ಕಟ್ತಾರೆ. ಆದರೆ ಆ, ಯಾರೋ ಇನ್ನೊಬ್ಬರು ಪಕ್ಕದ ಮನೆಯವರು ದೊಡ್ಡ ಮನೆ ಕಟ್ಟಿದ್ದ ಕಟ್ಟಿದ್ದಾರೆ ಅಂತ ಹೇಳಿ ನಾವು ಅದನ್ನು ಅನುಕರಣೆ ಮಾಡೋಕ್ಕೆ ಹೋಗುವುದು ಅಥವಾ ಅವರಿಗೆ ಕಾಂಪಿಟೇಷನ್ ಕೊಡೋಕ್ಕೋಸ್ಕರ ಸಾಲ ಸೂಲ ಮಾಡಿ ಕೊನೆಗೆ ಒಡ್ ಆ, ಒದ್ದಾಡುವುದು, ಆ, ಮನೆ ಸೀಸ್ ಆಗುವುದು, ಮನೆ ಮಾರುವುದು ಅದೆಲ್ಲ ಬೇಡ. ಇರುವುದರಲ್ಲಿ ಖುಷಿ ಪಡಿ ಅಂತ ಹೇಳಿ ಇನ್ನಷ್ಟು ಮನೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್.